ಆಗಿನ ಕಾಲದಲ್ಲಿ ಆ ಸಂತೆಗಳು ಹೇಗಿತ್ತು, ಹಾಂ ನೀರು ಸ್ಟೋರೇಜ್ ಮತ್ತು ಅಡಿಕೆ ನೀರಲ್ಲಿ ಹಾಕ್ತಿದ್ರು, ಮಾವಿನಲ್ಲಿ ಮಾವಿನ ಹಣ್ಣನ್ನು ಉಪ್ಪು ನೀರಲ್ಲಿ ಹಾಕಿಡುವಂಥದ್ದು. ಅಂದರೆ ಮಳೆಗಾಲದ ಫುಡ್ಡಿಗೋಸ್ಕರ ಇದೆಲ್ಲ. ಸಿಸ್ಟಮ್ ಏನಂತ ಹೇಳಿದ್ರೆ, ಇದಕ್ಕೆ ಒಮ್ಮೆ ಬಿಸಿ ಮಾಡಿದ ಆ ಬಿಸಿ ಸಾಧಾರಣ ಆರರಿಂದ ಏಳು ಗಂಟೆ ತನಕ ಹಾಗೇ ನಿಲ್ತದೆ. ಇದು ಚೈನಾ ಮತ್ತು ಬರ್ಮಾ, ಡ್ರ್ಯಾಗನ್ ಇದ್ದದ್ದು ಚೈನಾ, ಪ್ಲೇನ್ ಇದ್ದದ್ದು ಬರ್ಮಗಳು. ಅಂದರೆ ಇಲ್ಲಿಂದ ಚೈನಾಕ್ಕೆ ಸಾಂಬಾರ್ ಪದ್ಧತಿಯಲ್ಲಿ ಹೋಗ್ತಿತ್ತು, ಲವಂಗ, ಏಲಕ್ಕಿ, ಕಾಳು ಮೆಣಸು ಇದೆಲ್ಲ ಹೋಗ್ತಿತ್ತು. ಅಲ್ಲಿಂದ ಶಿಪ್ಪಲ್ಲಿ ಬರುವಾಗ ವೈನ್ ಇಂಪೋರ್ಟ್ ಆದದ್ದು, ವೈನ್ ಜಾರ್ಸ್ಗಳು, ಭರಣಿಗಳು ನಮಗೆ ಒರಿಜಿನಲ್ ಬಂದದ್ದು ಇಂಗ್ಲೆಂಡಿಂದ. ಪಾತ್ರೆಗಳನ್ನು ಇಟ್ಟು ಅದಕ್ಕೆ ಒಂದು ಹೊಂಗೆಕಾಯಿ, ಯಾವುದೇ ಕಾಯಿಗಳನ್ನು ಜಜ್ಜುವುದು, ಜಜ್ಜಿ ಅದಕ್ಕೆ ಹಾಕಿ ಬಿಡುದು, ಮತ್ತು ಅದರ ಮೇಲೆ ಒಂದು ಎಲೆ ಹಾಕಿ ಬಿಡ್ತಾರೆ. ಆ ಬೆಂಕಿ ಮಾಡಿದಾಗ ಆ ನೀರು ಕುದ್ದು ಕುದ್ದು ಎಣ್ಣೆ ಬಂದು ಆ ಎಲೆ ಮೇಲೆ ನಿಲ್ತದೆ, ನೀರು ಕೆಳಗಡೆ ನಿಲ್ತದೆ. ನೀರು ಮತ್ತೆ ಏನಾದ್ರು ಕಾಫಿ ಅದೆಲ್ಲ ಮಾಡಲಿಕ್ಕೋಸ್ಕರ.
ನೋಡ್ಲಿಕ್ಕೆ ಎಷ್ಟು ಸಖತ್ತಾಗಿದೆ ಸರ್.
ಇದು ಇದು ಚಾದ ಕೆಟ್ಲುಗಳು, ಇದೆಲ್ಲ ಚಾತ ಚಾದ ಕೆಟ್ಲುಗಳು.
ಓ, ಚಿಕ್ಕರಿಂದ ದೊಡ್ಡದವರೆಗೂ ಇದೆ.
ಇದು ಸಾರು ಸಾಂಬಾರು ಸರ್ವ್ ಮಾಡುವಂಥದ್ದು, ಅದಕ್ಕೆ ಮೂಗಿನ ಪಾತ್ರೆ ಅಂತ ಹೇಳ್ತೇವೆ. ಇದು ಎಣ್ಣೆ ತೆಗಲಿಕ್ಕೆ ಯೂಸ್ ಮಾಡ್ತಿದ್ದ ಸೌಟುಗಳು.
ಓಕೆ, ಈ ಈ ರೀತಿಯಾಗಿ.
ಹಾಂ ಹಾಂ ಬೇರೆ ಬೇರೆ ರೀತಿ ಉಂಟು.
ಓ, ಬೇರೆ ಬೇರೆ ರೀತಿಯಾಗಿದೆ ಸರ್, ಒಂದೊಂದು ಒಂದೊಂದು ರೀತಿಯಾಗಿದೆ.
ಇದು ಬಾಯ್ಲರ್ ಬಿಸಿನೀರು ಮಾಡಲಿಕ್ಕೋಸ್ಕರ, ಎಷ್ಟು ದೊಡ್ಡದು ಬೇಕು ಹಾಗೆ ತಗೊಂಡು ಹೋಗ್ತಿದ್ರು.
ಹಾಂ, ಹೌದು ಹೌದು ಹೌದು.
ಮತ್ತು ಇದು ಲೇಡೀಸ್ ಹೋಗುವಂಥದ್ದು, ಅದು ಜೆಂಟ್ಸ್ ಹೋಗುವಂಥದ್ದು. ನೋಡಿ, ಇದೆಲ್ಲ ನಂತರ ಬಂದದ್ದು, ಇದೆಲ್ಲ ಫಸ್ಟಿಗೆ ಅದು ಹೇಗಿತ್ತು ಹಾಗೆ ಇಟ್ಟು ಅದನ್ನು ರುಬ್ಬುವಂಥದ್ದು. ತಿಂಗಳಿಗೆ ಏಳು ಲಕ್ಷ ರೂಪಾಯಿ ಖರ್ಚುಂಟು. ಅದು ಮೈಯತ್ ಅಂತೇಳಿ ಮುಸಲ್ಮಾನರದ್ದು ಡೆಡ್ ಬಾಡಿ ತಗೊಂಡು ಹೋಗುವಂಥದ್ದು. ಮನೆಯಲ್ಲಿ ಎಪ್ಪತ್ತು ಎಂಬತ್ತು ಜನ, ಅದಕ್ಕೋಸ್ಕರ ಅನ್ನ ಮಾಡಲಿಕ್ಕೋಸ್ಕರ. ಇದು specially for biryani. Indian Bazaar ನಮ್ಮ ಕ ಆಗಿನ ಕಾಲದಲ್ಲಿ ಆ ಸಂತೆಗಳು ಹೇಗಿತ್ತು, ಹಾಂ ಮಾರುಕಟ್ಟೆ ವ್ಯವಸ್ಥೆ ಹೇಗಿತ್ತು ಅದನ್ನು ತೋರಿಸ್ಲಿಕ್ಕೋಸ್ಕರ ಇದನ್ನು ಮಾಡಿದಂಥದ್ದು.
ಓ, ಮಾರುಕಟ್ಟೆ ವ್ಯವಸ್ಥೆ ಹೇಗಿತ್ತು?
ಇದಕ್ಕೆ ಬಳಪದ ಕಲ್ಲು ಅಂತ ಹೇಳ್ತೇವೆ, ಸೋಪ್ ಸ್ಟೋನ್ ಅಂತೇಳಿ. ಇದರ ಸಿಸ್ಟಮ್ ಏನಂತ ಹೇಳಿದ್ರೆ, ಇದಕ್ಕೆ ಒಮ್ಮೆ ಬಿಸಿ ಮಾಡಿದ ಆ ಬಿಸಿ ಸಾಧಾರಣ ಆರರಿಂದ ಏಳು ಗಂಟೆ ತನಕ ಹಾಗೇ ನಿಲ್ತದೆ.
ಹಾಟ್ ಬಾಕ್ಸ್ ಥರ.
ಹಾಂ ಮತ್ತು ಇದರಲ್ಲಿ ಮಾಡಿದ ಆಹಾರ ಸಹ ಹಾಗೆ ಹಾಳಾಗೋದು ಕಮ್ಮಿ, ಅದಕ್ಕೋಸ್ಕರ ಇದನ್ನು ಚೂಸ್ ಮಾಡಿದ್ದಾರೆ.
ಓಕೆ, ಹಾಂ. ಈ ಪಾತ್ರೆಗಳೇ ಒಂದು ರೀತಿಯಾಗಿ ವಿಶೇಷವಾಗಿದೆಯಲ್ಲ ಸರ್, ಎಲ್ಲ ಬಳಪದ ಕಲ್ಲಿಂದಲೇ ಮಾಡಿರೋದಾ?
ಹಾಂ ಬಳಪದ ಕ ಬಳಪದ ಕಲ್ಲಿದ್ದೆ ಎಲ್ಲ.
ಇದ್ರಲ್ಲಿ ಬೇಯಿಸ್ಬೋದಿತ್ತಾ?
ಹೌದು, ಬೇಯಿಸ್ತಿದ್ರು. ಈ ನಿಮಗೆ ಅಡುಗೆ ಮಾಡಲಿಕ್ಕೆಲ್ಲ ಪಾತ್ರೆಗಳದೆಲ್ಲ.
ತುಂಬ ಟೈಮ್ ಹಿಡಿತಾ ಇರ್ಲಿಲ್ವಾ ಇದೆಲ್ಲ ಬಿಸಿ ಆಗೋದು?
ನಂತರ ನಂತರ ನಾವು ಇದಕ್ಕೆ ಒಮ್ಮೆ ಬಿಸಿ ಮಾಡಿದರೆ ಆ ಬಿಸಿ ಸಾಧಾರಣ ಆರರಿಂದ ಏಳು ಗಂಟೆ ತನಕ ಹಾಗೇ ನಿಲ್ತದೆ.
ಓ, ಅವಾಗ ಇದೆಲ್ಲ ಬೇಡ, ಓವೆನ್ ಏನು ಬೇಕಾಗಿರ್ಲಿಲ್ಲ, ನ್ಯಾಚುರಲ್ ಆಗಿನೇ ಬಿಸಿ ಆಗ್ತಾ ಇತ್ತು. ಇವಾಗ ಪದೇ ಪದೇ ಯಾರಾದರೂ ಬಂದರೆ ಬಿಸಿ ಮಾಡ್ಕೊಡ್ತೀವಿ, ಆಹಾರನೂ ಹಾಳಾಗುತ್ತೆ, ಆಹಾರನೂ ಹಾಳಾಗುತ್ತೆ ಪದೇ ಪದೇ ಬಿಸಿ ಮಾಡಿದರೆ.
ಹಾಂ ಇದು ಹಾಗೆಲ್ಲ, ಅದು ಆ ಬಿಸಿ ಹಾಗೇ ನಿಲ್ತಿತ್ತು, ಹಾಳಾಗೋದಿಲ್ಲ.
ಮತ್ತೆ ಅಷ್ಟು ಟೇಸ್ಟ್ ಇರಲ್ಲ. ಇದು ಒಂದ್ಸಲಿ ಮಾಡಿಟ್ರೆ ನೈಸರ್ಗಿಕ ಪಾತ್ರೆಗಳು, ಪಾತ್ರೆಗಳಲ್ಲೂ ಕೂಡ ವೈಜ್ಞಾನಿಕ ಪದ್ಧತಿಯನ್ನು ಅಳವಡಿಸ್ಕೊಂಡಿದ್ರು.
ಮಾಡಿದರೆ ಅದು ಹಾಗೆ ಬಿಸಿ ನಿಲ್ತದೆ. ಹಾಂ ಹಾಳುಕೊಂಡಿದ್ರು. ನಂತರ ಬಂದದ್ದು ಮಣ್ಣಿನ ಪಾತ್ರೆಗಳು, ಬಳಪದ ಕಲ್ಲು, ಪಡ್ಡು.
ಇದು ಫಸ್ಟ್ ಬಳಪದ್ದು. ಇಲ್ಲಿ ಪಡ್ಡು ಮಾಡ್ತೀವಲ್ಲ ನಾವು,
ಹಾಂ ನಾವಿಲ್ಲಿ ಅಪ್ಪ ಅಂತ ಹೇಳ್ತೇವೆ, ಗುಳಿಯಪ್ಪ, ಆ ಸಿಸ್ಟಮ್ಗಳು ಈಗಲೂ ಸಹ ನಿಮಗೆ ಇದರ ಪ ಇದು ಬರೋದು ಅದರಿಂದಲೇ, ಬಳಪದ ಕಲ್ಲಿಂದಲೇ ಬರುವಂಥದ್ದು ಈಗ ಈಗಲೂ ಸಹ.
ಓಕೆ, ದೋಸೆ ತರ ಬರುತ್ತೆ ಇದು ಅಪ್ಪ ಮಾಡೋದು.
ಹಾಂ ಇದು ಸ್ಟೋರೇಜಿಗೋಸ್ಕರ, ಅಂದರೆ ಉಪ್ಪು ಉಪ್ಪಿನಕಾಯಿ ಹಾಕಲಿಕ್ಕೆ ಮಾವಿನ ಹಣ್ಣೆಲ್ಲ ಹಾಕಿ ಇಡೋದು ಅದರಲ್ಲಿ ಪಾತ್ರೆಯಲ್ಲಿ.
ಸ್ಟೋರೇಜ್ ಏನಾರು ದವಸ ಧಾನ್ಯ ಇಷ್ಟು ದೊಡ್ಡ ಪಾತ್ರೆಯಲ್ಲಿ.
ಅಂದರೆ ಗೊತ್ತಾಯ್ತಲ್ಲ, ಒಂದು ಮನೆಯಲ್ಲಿ ಆವಾಗ ಅಷ್ಟು ಜನ ಇದ್ದರು, ಅದಕ್ಕೋಸ್ಕರ ಆ ಸಿಸ್ಟಮ್ಗಳು
ಇವಾಗ ಮಾರ್ಕೆಟಲ್ಲಿ ನಾವು ಪ್ಲಾಸ್ಟಿಕ್ ಪದಾರ್ಥಗಳದ್ದು, ಸಿಲ್ವರ್ದು ಎಲ್ಲ ನೋಡ್ತೀವಿ. ಆವಾಗ ಫುಲ್ ಈ ರೀತಿಯಾಗಿ ಡಿಸ್ಪ್ಲೇ ಮಾಡ್ತಾ ಇದ್ದಿದ್ದು ಬಜಾರಲ್ಲಿ.
ಮಾಡ್ತಿದ್ರು. ಇದು ಚೈನಾ ಮತ್ತು ಬರ್ಮಾ, ಡ್ರ್ಯಾಗನ್ ಇದ್ದದ್ದು ಚೈನಾ, ಪ್ಲೇನ್ ಇದ್ದದ್ದು ಬರ್ಮಗಳು. ಅಂದರೆ ಇಲ್ಲಿಂದ ಚೈನಾಕ್ಕೆ ಸಾಂಬಾರ್ ಪದ್ಧತಿಯಲ್ಲಿ ಹೋಗ್ತಿತ್ತು, ಲವಂಗ, ಏಲಕ್ಕಿ, ಕಾಳು ಮೆಣಸು ಇದೆಲ್ಲ ಹೋಗ್ತಿತ್ತು. ಅಲ್ಲಿಂದ ಶಿಪ್ಪಲ್ಲಿ ಬರುವಾಗ ವೈನ್ ಇಂಪೋರ್ಟ್ ಆದದ್ದು, ವೈನ್ ಜಾರ್ಸ್ಗಳು. ನಂತರದಲ್ಲಿ ನಾವು ಉಪ್ಪಿನಕಾಯಿಗೆಲ್ಲ ಯೂಸ್ ಮಾಡಿದಂಥದ್ದು. ಅಂದರೆ ಆಗಿನ ಕಾಲದಲ್ಲಿ ನಾವು ಹಣ ಕೊಟ್ಟು ತರುವಂಥದ್ದಲ್ಲ, ಬಾಟರ್ ಸಿಸ್ಟಮ್ಗಳು, ವಸ್ತು ಕೊಟ್ಟು ವಸ್ತು ತರುವಂಥದ್ದು, ಆ ಸಿಸ್ಟಮ್ಗಳು ಇದೆಲ್ಲ.
ಅಂದ್ರೆ ಇಲ್ಲಿನ ಸಾಂಬಾರ್ ಪದಾರ್ಥಗಳೆಲ್ಲ ತಗೊಂಡ್ರೆ ಅಷ್ಟು ಕಷ್ಟ ಇದೆ. ಆ ಕಡೆಯಿಂದ ವೈನ್ ಕೊಡ್ತಾ ಇದ್ರಾ?
ವೈನ್ ಕೊಡ್ತಿದ್ದದ್ದು.
ಅಂದ್ರೆ ವೈನ್ ಇಲ್ಲಿ ರಾಜರುಗಳಿಗೆ ಮಾತ್ರನೇ ಕುಡಿತಾ, ಜನಸಾಮಾನ್ಯರಿಗೂ ಸಿಗ್ತಾ ಇತ್ತಾ?
ಮೊಘಲರು ಬಂದಾಗ ವೈನನ್ನ ಇದೆಲ್ಲ ಜಾಸ್ತಿ ಇತ್ತಿತ್ತು, ಆ ಸಿಸ್ಟಮ್ಗಳಿದೆಲ್ಲ.
ಓಕೆ, ಇದು ಮನೇಲಿ ನೋಡಿದ್ದೆ ನಾನು, ಅದೊಂದು ಮನೆ ಮೂಲೆಯಲ್ಲಿ.
ಅದೇ ಎಣ್ಣೆ ಸ್ಟೋರೇಜ್ ಮಾಡಲಿಕ್ಕೆ ನಂತರದಲ್ಲಿ ನಾವು ಉಪ್ಪಿನಕಾಯಿಗೆ ಎಣ್ಣೆಗೆ ಎಲ್ಲ ಅದನ್ನು ಯೂಸ್ ಮಾಡ್ತಿದ್ದದ್ದು.
ಚೈನಾದಿಂದ ಇಂಪೋರ್ಟ್ ಆಗಿದ್ದ ಇದೆಲ್ಲ?
ಹಾಂ, ಇಂಪೋರ್ಟ್ ಆಗಿದ್ದೆಲ್ಲ.
ಏನು ಸರ್ ಇದು ಮಣ್ಣಿಂದ ಬಳಪದ್ದ, ಯಾವುದರಿಂದ ಮಾಡಿರೋದು?
ಅಲ್ಲ, ಇದು ಇದು ಮಣ್ಣಿದ್ದು ಪಿಂಗಾಣಿ ಪಾತ್ರೆಗಳು, ಮಣ್ಣಿನ ಪಾತ್ರೆಗಳೇ, ಅದಕ್ಕೆ ಹೀಟ್ ಕೊಟ್ಟು ಅದನ್ನು ಪಿಂಗಾಣಿ ಥರ ಮಾಡುವಂಥದ್ದು.
ಪಿಂಗಾಣಿ. ಅಂದರೆ ಒಂದ್ಸಲ ಹಾಂ ಒಂದ್ಸಲ ಏನಾದರೂ ಅದನ್ನು ಮಿಸ್ ಆಗಿ ಟಚ್ ಮಾಡಿದರೆ ಬ್ರೋಕ್ ಆಯ್ತು.
ಒಡೆದೋಗ್ತದೆ.
ಅಲ್ಲಿಂದ ಇಂಪೋರ್ಟ್ ಮಾಡ್ಬೇಕಾದ್ರೆ ಎಷ್ಟು ಜಾಗರೂಕತೆಯಿಂದ ಮಾಡ್ತಾ ಇದ್ರು.
ಅಂದರೆ ಅದೇ ಆವಾಗ ಶಿಪ್ಪಲ್ಲಿ ಬರ್ತಿದ್ದದ್ದು.
ಪಲ್ಲಿ ಬೇರೆ ಬೇರೆ ರೀತಿಯಾದಂಥದ್ದನ್ನು ನೋಡ್ತೀವಿ.
ಹಾಂ ಹಾಂ, ಇದು ಬ ಇದು ಬರ್ಮಾ, ಇದು ಚೈನಾ.
ಪ್ಲೈನ್ ಇರೋದೆಲ್ಲ ಬರ್ಮಾ.
ಪ್ಲೈನ್ ಇದ್ದದ್ದೆಲ್ಲ ಬರ್ಮಾ, ಡ್ರ್ಯಾಗನ್ ಇದ್ದದ್ದು ಚೈನಾ.
ಓ, ಇದೆಲ್ಲ ಇಷ್ಟು ಸಣ್ಣದ್ರಿಂದ ಹಿಡಿದು ದೊಡ್ಡದವರೆಗೂ ಇದೆ.
ಇದು ಬೀಸುಕಲ್ಲುಗಳು. ಹಾಂ, ಇದು ಯಾವುದೇ ನಿಮಗೆ ಸೈಜಲ್ಲಿ ನೋಡ್ಬೋದು ಹಾಗೆ.
ಇವಾಗೆಲ್ಲ ನಾವು ಮಿಕ್ಸಿ ನೋಡ್ತೀವಲ್ಲ, ಮಿಕ್ಸಿ ಅಂಗಡೀಲಿ, ಆವಾಗ ಈ ರೀತಿಯಾದ ಬೀಸಣಿ.
ಹಾಂ, ಹಾಗೆ. ಹಾಂ ಸರಿ ಸರ್. ಅಂದರೆ ಒಂದೊಂದು ಮನೆಗೆ ಎಷ್ಟು ದೊಡ್ಡದು ಬೇಕು ಹಾಗೆ ತಗೊಂಡು ಹೋಗ್ತಿದ್ರು.
ಹಾಂ, ಹೌದು ಹೌದು ಹೌದು. ಅಷ್ಟೊಂದೆಲ್ಲ ಶೇಖರಣೆ ಮಾಡಿದಾರಲ್ಲ ಸರ್, ನಿಜವಾಗ್ಲೂ ಗ್ರೇಟ್.
ಇದು ಕೆಟ್ರಿಂಗ್ ಐಟಮ್.
ಹಾಂ, ಕ್ಯಾಟ್ರಿಂಗ್ ಹೋಟೆಲ್ಗಳಲ್ಲಿ
ಹಾಂ, ಇದು ಹ್ಯಾಂಡ್ ವಾಶ್, ಕೈ ತೊಳೆಯುವಂಥ ಪಾತ್ರೆಗಳು, ಟಿಫಿನ್ ಕ್ಯಾರಿಯರ್,
ಅವಾಗ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ.
ಮಜ್ಜಿಗೆ ಗ್ಲಾಸ್ಗಳು. ಇದು ಸಾರು ಸಾಂಬಾರು ಸರ್ವ್ ಮಾಡುವಂಥದ್ದು, ಅದಕ್ಕೆ ಮೂಗಿನ ಪಾತ್ರೆ ಅಂತ ಹೇಳ್ತೇವೆ. ಇದು ಎಣ್ಣೆ ತೆಗಲಿಕ್ಕೆ ಯೂಸ್ ಮಾಡ್ತಿದ್ದ ಸೌಟುಗಳು.
ಓಕೆ, ಈ ಈ ರೀತಿಯಾಗಿ ಓ ಬೇರೆ ಬೇರೆ ರೀತಿಯಾಗಿದೆ ಸರ್, ಒಂದೊಂದು ಒಂದೊಂದು ರೀತಿಯಾಗಿದೆ.
ಹಾಂ, ಬೇರೆ ಬೇರೆ ರೀತಿ ಉಂಟು. ಇದು ಬಾಯ್ಲರ್, ಬಿಸಿನೀರು ಮಾಡಲಿಕ್ಕೋಸ್ಕರ, ಅದು ಬಿಸಿನೀರು ಸ್ಟೋರ್ ಮಾಡಲಿಕ್ಕೆ.
ಹಾಂ ಹಾಂ, ಓಕೆ. ಎಲ್ಲ ತಾಮ್ರ ಹಿತ್ತಾಳೆ ಇದೆ, ಸ್ಟೀಲೆಲ್ಲೂ ಇಲ್ವೇ ಇಲ್ಲ.
ತಾಮ್ರ, ಹಿತ್ತಾಳೆ, ಕಂಚು ಮೂರುಂಟು, ಏನಿಲ್ಲ. ತಾ ಹೌದು, ಊಟದ ತಟ್ಟೆಗಳು
ಇಷ್ಟು ದೊಡ್ಡ ತಟ್ಟೆ, ದೊಡ್ಡದಿಗೆ ಊಟ ನಾವು ಇಷ್ಟು ಪ್ಲೇಟಲ್ಲಿ ತಿಂತೀವಲ್ಲ ಸರ್.
<laughs> ಆಗಿನ ಕಾಲದಲ್ಲಿ ಇದೆಲ್ಲ.
ಅಂದರೆ ಅಷ್ಟು ಮೃಷ್ಟಾನ್ನ ಭೋಜನ, ವೆರೈಟಿ ಫುಡ್ ಇರ್ತಾ ಇತ್ತು, ಒಂದೇ ಥರದ್ದಿಲ್ಲ.
ಒಂದೇ ಥರದಲ್ಲಿ ಫಂಕ್ಷನ್ಗೋಸ್ಕರ ದೊಡ್ಡ ಪಾತ್ರೆಗಳನ್ನು, ಬಟ್ಲುಗಳನ್ನೆಲ್ಲ ಇಡ್ತಿದ್ರು ಆಗಿನ ಕಾಲದಲ್ಲಿ.
ಮತ್ತೆ ಇದೆಲ್ಲ ಸಣ್ಣ ಸಣ್ಣದೆಲ್ಲ ನೋಡ್ತೀವಲ್ಲ, ನೀರು ಜಾರು
ಹಾಂ, ಹಾಂ, ನೀರು ಮತ್ತು ಏನಾದರೂ ಕಾಫಿ ಅದೆಲ್ಲ ಮಾಡಲಿಕ್ಕೋಸ್ಕರ.
ನೋಡ್ಲಿಕ್ಕೆ ಎಷ್ಟು ಸಖತ್ತಾಗಿದೆ ಸರ್.
ಇದು ಇದು ಚಾದ ಕೆಟ್ಲುಗಳು, ಇದೆಲ್ಲ ಚಾತ ಚಾದ ಕೆಟ್ಲುಗಳು
ಓ, ಚಿಕ್ಕರಿಂದ ದೊಡ್ಡದವರೆಗೂ ಇದೆ.
ಆ ಮನೆಗೆ ಸಂಬಂಧಪಟ್ಟ ಹಾಗೆ.
ಅವ್ರ ಮನೆಗೆ ಯಾವ ರೀತಿ ಬೇಕು, ಇವಾಗ ನಾಲ್ಕು ಜನ ಐದು ಜನ ಎಲ್ಲ ಇರ್ತಾರಲ್ಲ, ಆ ರೀತಿಯಾಗಿ ಅವ್ರಿಗೆ ಹೇಗೆ ಹೇಗೆ ಬೇಕೋ ಹಾಗಾಗಿ ಮಾಡ್ಕೊಂಡಿದ್ದಾರೆ.
ಇದು ದೊಡ್ಡದೆಲ್ಲ ನೀರು ಸ್ಟೋರೇಜ್ ಮಾಡಲಿಕ್ಕೆ, ಧಾನ್ಯ ಸ್ಟೋರೇಜ್ ಮಾಡಲಿಕ್ಕೆ ಇದು ಮಾಡಿ ಮಾಡಲಿಕ್ಕೋಸ್ಕರ.
ಧಾನ್ಯ ಸ್ಟೋರೇಜ್ ಮಾಡೋದು.
ಇದು ಅನ್ನ ಮಾಡ್ತಿದ್ದದ್ದು ಆವಾಗ ಜಾಯಿಂಟ್ ಫ್ಯಾಮಿಲಿ, ಒಂದು ಮನೆಯಲ್ಲಿ ಎಪ್ಪತ್ತು ಎಂಬತ್ತು ಜನ, ಅದಕ್ಕೋಸ್ಕರ ಅನ್ನ ಮಾಡಲಿಕ್ಕೋಸ್ಕರ. ಇದು ಸ್ಪೆಷಲಿ ಫಾರ್ ಬಿರಿಯಾನಿ, ಬಿರಿಯಾನಿ ಪಾತ್ರೆ, ಇದಕ್ಕೆ ನೆಸೆಲ್ ಅಂತ ಹೇಳ್ತೇವೆ ಬಿರಿಯಾನಿಗೋಸ್ಕರ.
ಓಕೆ
ಮತ್ತು ಇದು ಮಕ್ಕಳಿಗೆ ಸ್ನಾನ ಮಾಡಿಸ್ಲಿಕ್ಕೋಸ್ಕರ, ಇದಕ್ಕೆ ಗಂಗಳ ಅಂತ ಹೇಳ್ತೇವೆ, ಇದಕ್ಕೆ ಮಕ್ಕಳಿಗೆ ಸ್ನಾನ ಮಾಡಿಸ್ಲಿಕ್ಕೋಸ್ಕರ. ಇದು ಎಣ್ಣೆ ಬೇಯಿಸುವಂಥ ಪಾತ್ರೆಗಳು.
ಓಕೆ
ಅಂದರೆ ನಮಗೆ ಸುರಿಗೆ ಬಂದದ್ದು ಬೇಯಿಸಿ ಎಣ್ಣೆ ತೆಗುವಂಥದ್ದು, ನಂತರ ಬಂದದ್ದು ಗಾಣ. ಇಲ್ಲಿ ಎಣ್ಣೆ ತೆಗೆಯುವಾಗ ಇಲ್ಲಿ ಕೆಳಗೆ ಬಿದ್ದರು ಈ ಹೆಜ್ಜೆಯಲ್ಲಿ ನಿಲ್ತದೆ, ಮತ್ತು ರಿಮೂವ್ ಮಾಡಿ ಹಾಕ್ಲಿಕ್ಕೋಸ್ಕರ ಈ ಹೆಜ್ಜೆಗಳು. ಅಂದರೆ ಎಣ್ಣೆ ತೆಗಲಿಕ್ಕೆ ಎಷ್ಟು ಕಷ್ಟ ಉಂಟು ಅಂತೇಳಿ ಅಲ್ಲಿ ತೋರಿಸಿದ್ದಾರೆ ಆ ಸಿಸ್ಟಮ್ಗಳಿದೆಲ್ಲ.
ಓಕೆ. ಅಂದರೆ ಬೇಯಿಸಿದ ಎಣ್ಣೆ ಆಮೇಲೆ ಬಂದ, ಮುಂಚೆ ಹೆಂಗೆ ಎಣ್ಣೆ ತೆಗಿತಾ ಇದ್ರು?
ಅಂದರೆ ಸುರಿಗೆ ಬೇಯಿಸಿ ಎಣ್ಣೆ ತೆಗುವಂಥದ್ದು, ನೀವು ಗಾಣದಲ್ಲೆಲ್ಲ, ಗಾಣ ಬಂದದ್ದು ನಂತರ.
ಗಾಣದಲ್ಲ, ಒಲೆ ಮೇಲೆ ಬೇಯಿಸಿ.
ಅಂದರೆ ಈ ಪಾತ್ರೆಗಳನ್ನು ಇಟ್ಟು ಅದಕ್ಕೆ ಒಂದು ಹೊಂಗೆಕಾಯಿ, ಯಾವುದೇ ಕಾಯಿಗಳನ್ನು ಜಜ್ಜುವುದು, ಜಜ್ಜಿ ಅದಕ್ಕೆ ಹಾಕಿ ಬಿಡೋದು, ಮತ್ತು ಅದರ ಮೇಲೆ ಒಂದು ಎಲೆ ಹಾಕಿ ಬಿಡ್ತಾರೆ. ಆ ಬೆಂಕಿ ಮಾಡಿದಾಗ ಆ ನೀರು ಕುದ್ದು ಕುದ್ದು ಎಣ್ಣೆ ಬಂದು ಆ ಎಲೆ ಮೇಲೆ ನಿಲ್ತದೆ, ನೀರು ಕೆಳಗಡೆ ನಿಲ್ತದೆ. ಆ ಎಣ್ಣೆಯನ್ನು ರಿಮೂವ್ ಮಾಡಿ ತೆಗೆಯುವಂಥದ್ದು ಆ ಹಾಂ ಆ ಸಿಸ್ಟಮ್ಗಳಿದೆಲ್ಲ.
ನ್ಯಾಚುರಲ್ ಆಗಿ. ಇದೆಲ್ಲ ಇವಾಗ ಒಂದು ತಗೊಳ್ತೀನಿ ಅಂದರೆ ಎಷ್ಟಿದೆ ಸರ್ ಈ ಪಾತ್ರೆ?
ಇದಕ್ಕೆ ನೀವು ಲೆಕ್ಕ ಹಾಕಿ, ಈಗ ಒಂದು ಕೆ ಜಿಗೆ ಕಾಪರಿಗೆ ಸಾಧಾರಣ ಒಂದು ಆರುನೂರರಿಂದ ಏಳ್ನೂರು ರೂಪಾಯಿ ಇರ್ಬೋದು. ಇದಕ್ಕೆ ಸಾಧಾರಣ ಒಂದು ಮೂವತ್ತು ಕೆ ಜಿ ಭಾರ ಉಂಟು ಅದು.
ಚಿನ್ನನೇ ತಗೋಬೋದು ಸರ್ ಆ ರೇಟಿಗೆ.
ಹಾಂ, ಅದೇ
ಯಾಕೆ ಪಾತ್ರೆಗೆ ಇನ್ವೆಸ್ಟ್ ಮಾಡಬೇಕು?
ಭರಣಿಗಳು ನಮಗೆ ಒರಿಜಿನಲ್ ಬಂದದ್ದು ಇಂಗ್ಲೆಂಡಿಂದ.
ಓಕೆ, ಭರಣಿ ಭರಣಿ ಕಾನ್ಸೆಪ್ಟ್ ಎಲ್ಲ.
ಹಾಂ, ಅಲ್ಲಿಂದ ಆ್ಯಸಿಡ್ ಇಂಪೋರ್ಟ್ ಆದದ್ದು. ನಂತರ ನಾವು ಇಂಡಿಯಾದಲ್ಲಿ ರೆಡಿ ಮಾಡಿದ್ದು ತಮಿಳುನಾಡಲ್ಲಿ. ಯಾಕಂತ ಹೇಳಿದ್ರೆ ನಮಗೆ ಗೊತ್ತಾಯಿತು ಅದರಲ್ಲಿ ಉಪ್ಪಿನಕಾಯಿ ಹಾಕ್ಬೋದು, ಉಪ್ಪು ಸ್ಟೋರ್, ಅದಕ್ಕೋಸ್ಕರ ನಾವು ತಮಿಳುನಾಡಲ್ಲಿ ರೆಡಿ ಮಾಡಿದಂಥದ್ದು.
ಓಕೆ, ಎಷ್ಟು ವರ್ಷದ ಹಿಂದೆ ಸರ್ ಇದೆಲ್ಲ?
ಸಾಧಾರಣ ಒಂದು ಮುನ್ನೂರು
ಮುನ್ನೂರು ವರ್ಷದ ಹಿಂದೆ ಭರಣಿ ಎಲ್ಲ ಸಿಸ್ಟಮ್ ಎಲ್ಲ ಬಂದಿದ್ದು.
ಸಿಸ್ಟಮಲ್ಲಿ ಬಂದದ್ದು.
ಅಲ್ಲಿಂದ ಏನು ಇಂಪಾರ್ಟೆಂಟ್ ಆಸಿಡ್ ಏನಕ್ಕೆ ತರಿಸ್ತಾ ಇದ್ರು ಸರ್?
ಆ್ಯಸಿಡ್ ಇಲ್ಲಿಗೆ ಯಾವುದೊಂದು ಕೆಲಸಕ್ಕೆ ಬೇಕಾಗ್ತಿತ್ತು, ಆವಾಗ ತರಿಸ್ತಿದ್ರು. ಅದು ಆ್ಯಸಿಡ್ ಇಂಪೋರ್ಟ್ ಆದ ಇದು ಭರಣಿಗಳು.
Okay, great. ಮತ್ತೆ ಇಲ್ಲಿ ಏನಿದು ಇದು ಕಾನ್ಸೆಪ್ಟ್ ಅಂದರೆ ಇದು ಕಬ್ಬಿಣದ್ದಲ್ಲ, ಕಲ್ಲಿನದು ಈ ಥರದ್ದ?
ಅದು ಭತ್ತ ಕುಟ್ಟುವಂಥದ್ದು. ಅಲ್ಲಲ್ಲ, ಮ ಕಲ್ಲಿನದ್ದು,
ಇದು ಕಲ್ಲಿಂದ, ನಾನು ಮಣ್ಣಿಂದ ಅನ್ಕೊಂಡ್ಬಿಟ್ಟೆ.
ಕಲ್ಲಿದ್ದು ಲ್ಯಾಟ್ರೆ ಸ್ಟೋನ್. ಅದು ಸಹ ಭತ್ತ ಕುಟ್ಟುವಂಥದ್ದು, ಸ್ಟೋನ್ ಇದು
ಈ ರೀತಿಯಾಗಿದೆ. ಹಾಂ ಹಾಂ ಹಾಂ, ಸ್ಟೋನಿಂದು ಈ ಥರ ಇದು ಮಾಡೋಕ್ಕೆ ಇದೆಲ್ಲ ಒನ್ಕೆ ಅಲ್ಲಿ ಇಟ್ಟಿದ್ದೀರಾ.
ಭತ್ತ ಕುಟ್ಟಲಿಕ್ಕೋಸ್ಕರ. ಹಾಂ, ನೀರು ಸ್ಟೋರೇಜ್ ಮತ್ತು ಅಡಿಕೆ ನೀರಲ್ಲಿ ಹಾಕ್ತಿದ್ರು, ಮಾವಿನಲ್ಲಿ ಮಾವಿನ ಹಣ್ಣನ್ನು ಉಪ್ಪಿನ ನೀರಲ್ಲಿ ಹಾಕಿಡುವಂಥದ್ದು. ಅಂದರೆ ಮಳೆಗಾಲದ ಫುಡ್ಡಿಗೋಸ್ಕರ ಇದೆಲ್ಲ. ಅಂದರೆ ಮುಂಚೆ ಮುಂಚಿನ ಕಾಲದಲ್ಲಿ ನಮಗೆ ತರಕಾರಿ ಸಿಗೋದು ಕಮ್ಮಿ ಮಳೆಗಾಲದಲ್ಲಿ.
ಹಾಳಾಗ್ತಾ ಇರ್ನಿಲ್ವಾ?
ಮತ್ತೊಂದು ಏನಂತ ಹೇಳಿದ್ರೆ ನಮ್ಮ ಬಾಡಿ ಎಲ್ಲ ಥಂಡಿಯಾಗಿರ್ತದೆ, ಆ ಹೀಟ್ ಆಗಲಿಕ್ಕೋಸ್ಕರ ಇಂಥ ಫುಡ್ಡುಗಳು. ಅಂದರೆ ನಮಗೊಂದು ಆಹಾರ ಪದ್ಧತಿ ಅಂತ ಹೇಳುತ್ತು, ಅದಕ್ಕೋಸ್ಕರ.
ಓ, ಅಂದರೆ ಇದರಲ್ಲಿ ಎಷ್ಟು ದಿನ ಇಟ್ಟರು ಹಾಳಾಗ್ತಾ ಇರ್ನಿಲ್ವಾ?
ಏನಿಲ್ಲ, ಒಂದು ನಿಮಗೆ ಒಂದು ಆರು ತಿಂಗಳು ಏಳು ತಿಂಗಳು ವರ್ಷ ಹೋದರೂ ಆ ಮಾವಿನ ಹಣ್ಣುಗಳು ಏನು ಹಾಳಾಗ್ತಿರಲಿಲ್ಲ.
ಓ, ಇವಾಗ
ಬೇಯಿಸಿ ಉಪ್ಪು ನೀರಲ್ಲಿ ಹಾಕಿಡುವಂಥದ್ದು.
ಓಕೆ. ನಮ್ಮ ಅಜ್ಜಿ ಇವಾಗ್ಲೂ ಕೂಡ ಮಾವಿನಕಾಯಿ ಉಪ್ಪಿನಕಾಯಿ ಆಗಿರ್ಬೋದು, ಮಿಡಿ ಮಾವಿನಕಾಯಿ, ಬೇರೆ ಬೇರೆ ನಿಂಬೆಹಣ್ಣು, ನಲ್ಲಿಕಾಯಿ ಎಲ್ಲನೂ ಬೇಯಿಸಿ ಉಪ್ಪಲ್ಲಿ ನೆನಪಾಗಿ ಎರಡು ವರ್ಷ ಆದ ನಂತರ ತಿನ್ಬೋದು.
ಹಾಂ, ಭರಣಿಯಲ್ಲೇ ನಿಮಗೆ ನಾಲ್ಕು ವರ್ಷ ತನಕ ಉಪ್ಪಿನಕಾಯಿಗಳನ್ನು ಇಲ್ಲೆಲ್ಲ ಇಡ್ತಿದ್ರು. ಅಂದರೆ ಅದಕ್ಕೆ ಸಿಸ್ಟಮ್ಗಳಿತ್ತು ಹಾಗೆ.
ಓಕೆ, ಇದೆಲ್ಲ ಮಣ್ಣಿನದು, ಕಂಪ್ಲೀಟಾಗಿ ಮಣ್ಣಿನದು.
ಮಣ್ಣಿನ ಪಾತ್ರೆಗಳು, ಹಾಂ, ಮಣ್ಣಿದೆ.
ಓ, ಮಣ್ಣಿನ ಬಿಂದಿಗೆನಾ ಸರ್ ಇದು?
ಹಾಂ, ಇದು ಅಂದರೆ ಇದು ಕಳ್ಳು ತೆಗೆಯುವಂಥದ್ದಲ್ಲಿ ಕಾಣ್ತದೆ ನೋಡಿ, ದೊಡ್ಡ ದೊಡ್ಡದು ಟಾಡಿ ಅಂಥ ಪಾಟುಗಳು.
ಓ, ಓಕೆ ಓಕೆ. ಓ, ಶೇಂದಿ ತೆಗಿಯಂಥದ್ದು ಇಲ್ಲೆಲ್ಲ ಕಟ್ಟಿದ್ದೀರಲ್ಲ, ಅಲ್ಲಿ ಸ್ವಲ್ಪ ಇಟ್ಟಿದ್ದೀರಲ್ಲ ಅದೆಂತ?
ಹಾಂ, ಅದು ಹಾಂ ಅದೇ ಅದೇ ಶೇಂದಿ ತೆಗೆಯುವಂಥದ್ದು. ಅದರಲ್ಲಿ ಕೆಲವು ಜೋಲಿ ಬೆಲ್ಲದ್ದುಂಟು, ಮತ್ತೆಲ್ಲ ಟಾಡಿ ಶೇಂದಿ ತೆಗೆಯುವುದು.
ಓಕೆ. ಓ, ಇಲ್ಲಿ ಸಾಕಷ್ಟು ಇದೆ ಸರ್. ಹಂಗಾರೆ ಜಾಗರೂಕತೆಯಿಂದ ಎಳಿಸ್ಬೇಕಿತ್ತು ಶೇಂದಿ ತೆಗಿಬೇಕಾದ್ರೆ, ಯಾಕೆಂದ್ರೆ ಇದು ಮಣ್ಣಿಂದಲ್ವಾ.
ಹೌದು, ಅಂದರೆ ಆಗಿನ ಕಾಲದಲ್ಲಿ ಅವರಿಗೆ ಆ ಸಿಸ್ಟಮ್ ಎಲ್ಲ ಗೊತ್ತಿತ್ತು. ಆ ಬೆನ್ನಲ್ಲಿ ಕಟ್ಟಿಕೊಂಡು ಹೋಗಿ ಬೆನ್ನಲ್ಲಿ ತಗೊಂಡು ಬರುವಂಥದ್ದು ಆ ಸಿಸ್ಟಮ್ಗಳು.
ರುಬ್ಬಕಲ್ದೆ ಒಂದು ಲೋಕ ಇದೆಯಲ್ಲ ಸರ್,
ಇಲ್ಲಿ ಇಲ್ಲಿ ಉಂಟು ನೋಡಿ ಆ ಸೈಜ್ಗಳು ನೋಡಿ.
ರುಬ್ಬಕಲ್ಲಿಂದ ಒಂದು ಸಪ್ರೇಟ್ ಲೋಕ ಮಾಡಿದ್ದೀರಾ. ನಾವು ಇದೆಲ್ಲ ನೋಡಿದ್ದೀವಿ, ಯಾವ್ದಾವ್ರದ್ದು ಈ ಥರದ್ದೆಲ್ಲ ನೋಡಿದ್ದೀವಿ.
ಅಂದರೆ ಹಾಂ, ಈಗ ನಿಮಗೆ ಡಿಸೈನಲ್ಲಿ ಈಗ ಶೇಪಲ್ಲಿ ಬಂದದ್ದು ನಾವು ಕಾಣಿದ್ದೇವೆ, ಇಂಥದ್ದೆಲ್ಲ ನಾವು ಕಾಣಲಿಲ್ಲ.
ಹೌದು ಹೌದು.
ಯಾಕಂತೇಳಿ ಇದು ಸುರಿಗೆ, ನಂತರ ಅದಕ್ಕೆ ಶೇಪ್ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು.
ಇಲ್ಲ ಇಲ್ಲ ಇಲ್ಲ
ಒರಿಜಿನಲ್ ಇದ್ದದ್ದು ಹೀಗೆ ನೋಡಿ, ಇದೆಲ್ಲ ನಂತರ ಬಂದದ್ದು, ಇದೆಲ್ಲ ಫಸ್ಟಿಗೆ ಅದು ಹೇಗಿತ್ತು ಹಾಗೆ ಇಟ್ಟು ಅದನ್ನು ರುಬ್ಬುವಂಥದ್ದು.
ಸರ್, ಅದೊಂದು ಕಲ್ಲಲ್ಲಿ ಆಡ್ಸೋಕ್ಕಾಗಲ್ವಲ್ಲ ಸರ್ ನಮಗೆ ಇವಾಗ.
ಚಿಕ್ಕದೆಲ್ಲ ನೋಡೇ ಸುಸ್ತಾಗ್ತೀವಿ, ಅಷ್ಟು ದೊಡ್ಡದೆಲ್ಲ ಹಿಂಗೆ ರುಬ್ಬೇಕಿತ್ತಲ್ಲ.
ಮತ್ತು ಅದರಲ್ಲಿ ಸಹ ನಾವು ಖಾಲಿ ಕಲ್ಲನ್ನು ರುಬ್ಬಲಿಕ್ಕೆ ಸಾಧ್ಯ ಇಲ್ಲ, ಅದರಲ್ಲಿ ಏನಾದರೂ ಹಾಕಿಯೇ ರುಬ್ಬುವಂಥದ್ದು ಆ ಸಿಸ್ಟಮ್ಗಳು
ಹೌದು. ಇಲ್ಲ ಏನಿಲ್ಲ, ದಿನನಿತ್ಯ ಅಡುಗೆ ಮಾಡಬೇಕಿತ್ತು.
ಮಾಡಬೇಕಿತ್ತು.
ಯಾವ ಯಾರು ಯಾವಾಗ ಬರ್ತಾರೆ ಅಂತ ಗೊತ್ತಿಲ್ಲ, ಹೆಣ್ಮಕ್ಳು ಯಾವಾಗಲೂ ರೆಡಿಯಾಗಿರ್ಬೇಕಿತ್ತು.
ಆದರೆ ಆಗಿನ ಕಾಲ
ಇದಕ್ಕೆ ಎಂತ ಹೇಳುದು, ಅಂಡೆ ಅಂತ ಹೇಳ್ತೀರಾ ಅಥವಾ
ಇದು ಇದು ಮಣ್ಣಿನ ಮಡಕೆಗಳು,
ಮಡಿಕೆ ನೀರೇ ಇಟ್ಟಿದ್ದೀರಾ ನೀವು ಇಲ್ಲಿ ಕುಡಿಯೋ ನೀರು?
ಅದರ ಒಳಗೆ ಅಕ್ವಾಗಾರ್ಡ್ ನೀರು, ಅದನ್ನು ಅದರಲ್ಲಿ ಸ್ಟೋರ್ ಮಾಡಿದಂಥದ್ದು, ತಂಪು ಇರ್ತದೆ.
ನೋಡೋಣ, ಅಂದರೆ ತಂಪು ಬರುತ್ತೆ ಅಂತ. ಈ ಬೇಸಿಗೆಗೆ ಸಾಕಲ್ಲ.
ಅಂದರೆ ಇಲ್ಲಿ ನಮ್ಮದು ಕಮರ್ಷಿಯಲ್ ಆ್ಯಕ್ಟಿವಿಟಿ ಯಾವುದೂ ಇಲ್ಲ. ಇಲ್ಲಿ ಮತ್ತೊಂದು ಏನಂತ ಹೇಳಿದ್ರೆ, ನಮಗೆ ಇಲ್ಲಿ ತಿಂಗಳಿಗೆ ಏಳು ಲಕ್ಷ ರೂಪಾಯಿ ಖರ್ಚುಂಟು.
ಮೇಂಟೆನೆನ್ಸೇ ಏಳು ಲಕ್ಷ.
ಹಾಂ, ನಮಗೆ ಹಾಂ ನಮಗೆ ಟಿಕೆಟ್ ಹಣ ಬರುವಂಥದ್ದು ನಾಲ್ಕರಿಂದ ಐದು ಲಕ್ಷ. ಈಗ ಒಬ್ಬೊಬ್ಬರು ಒಂದು ಅಡಪ್ಟ್ ಮಾಡ್ಕೊಳ್ಳಿಕ್ಕೆ ಹೋಗಿ ಸ್ವಲ್ಪ ಅಲ್ಲಿಂದ ಅಲ್ಲಿಗೆ ನಡೀತಾ ಉಂಟು. ಅಂದರೆ ಇದರಲ್ಲಿ ಯಾವುದೇ ಬೆನಿಫಿಟ್ ಇಲ್ಲ, ಬಂದ ಹಣವನ್ನು ಮೇಂಟೆನೆನ್ಸ್ಗೋಸ್ಕರ ಖರ್ಚು ಮಾಡುವಂಥದ್ದು. ಈ ಲಾಸ್ಟಿದ್ದು ಮತ್ತು ಆ ಲಾಸ್ಟಿದ್ದು ಎತ್ತಿನ ಗಾಡಿ, ಮಧ್ಯದ ಎರಡು ಕುದುರೆ ಗಾಡಿಗಳು.
ರಾಜರು ಹೋಗ್ತಾ ಇದ್ದಿದ್ದ
ಹಾಂ, ನಿಮಗೆ ಕುದುರೆ ಗಾಡಿಗೆ ಮತ್ತು ಎತ್ತಿನ ಗಾಡಿ ಡಿಫ್ರೆನ್ಸ್ ಗೊತ್ತಾಗ್ಬೋದಾ, ಹೇಳಲಿಕ್ಕಾಗ್ಬೋದಾ? ಅಂದರೆ ಕುದುರೆ ಓಡೋದು ಸ್ಪೀಡ್.
ವ್ಯತ್ಯಾಸ ಗೊತ್ತಾಗ್ತಿಲ್ಲ, ಎಲ್ಲ ಒಂದೇ ರೀತಿಯಾಗಿ ಕಾಣಿಸ್ತಾ ಇದೆ. ನೀವು ಹೇಳ್ಬೇಕು.
ಯಾಕಂತ ಹೇಳಿದ್ರೆ ಕುದುರೆ ಗಾಡಿಗಳಿಗೆ ಇಲ್ಲಿ ಸಸ್ಪೆನ್ಷನ್ ಬರ್ತದೆ ನೋಡಿ, ಸ್ಪ್ರಿಂಗ್ ಪ್ಲೇಟ್ಗಳು. ಅಂದರೆ ಕುದುರೆ ಓಡೋದು ಸ್ಪೀಡ್, ಅದು ಆ್ಯಕ್ಷನ್ ಆಗಲಿಕ್ಕೋಸ್ಕರ. ಎತ್ತಿನ ಗಾಡಿಗಳಿಗೆ ಅದು ಬರುವುದಿಲ್ಲ ನೋಡಿ.
ಸ್ಪ್ರಿಂಗ್ ಪ್ಲೇಟ್ ಬರಲ್ಲ,
ಹಾಂ, ಸಸ್ಪೆನ್ಷನ್ಗಳು ಅದರ ವ್ಯತ್ಯಾಸ. ಮತ್ತು ಇದು ಲೇಡೀಸ್ ಹೋಗುವಂಥದ್ದು, ಅದು ಜೆಂಟ್ಸ್ ಹೋಗುವಂಥದ್ದು, ಕ್ಲೋಸ್ ಇದು.
ಫುಲ್ಲು ಕ್ಲೋಸು, ಒಂದ್ ಕಡೆ ಅಷ್ಟೇ ಓಪನ್ ಇರುತ್ತೆ.
ಇದರಲ್ಲಿ ಅವರಿಗೆ ಕಾಣಲಿಕ್ಕೆ ಆಗ್ತದೆ, ನಮಗೆ ಕಾಣುವುದಿಲ್ಲ. ಹಾಗೆ ಅದು ಮೈಯತ್ ಅಂತೇಳಿ ಮುಸಲ್ಮಾನರದ್ದು ಡೆಡ್ ಬಾಡಿ ತಗೊಂಡು ಹೋಗುವಂಥದ್ದು, ಅದಕ್ಕೆ ಮೈಯತ್ ಅಂತ ಹೇಳ್ತಾರೆ. ಅದು ಮೇಲೆ ಕಾಣುವಂಥದ್ದು.
ಸತ್ತ ಹೆಣಗಳನ್ನ ತಗೊಂಡೋಗೋದು ಮುಸಲ್ಮಾನರದು.
ಹಾಂ, ಅದಕ್ಕೆ ಮೈಯತ್
ಇಲ್ಲಿ ಎತ್ತಿನ ಗಾಡಿ ನೋಡ್ತೀವಲ್ಲ, ಎತ್ತಿನ ಗಾಡಿಗೆ ಈ ತರ ಅಲ್ಲಿ ಹಾಕಿದಾರಲ್ಲ, ಏನು ಹುಕ್ ಥರ ಎಲ್ಲ, ಅದು ಕಬ್ಬಣದಲ್ಲ.
ಪ್ರಾಸದು.
ಎಷ್ಟು ಶ್ರೀಮಂತರಿದ್ರು ಸರ್ ಹಂಗಾದ್ರೆ ಅವಾಗ?
ಅಂದರೆ ಆಗಿನ ಕಾಲದಲ್ಲಿ ಆ ಶ್ರೀಮಂತಿಕೆಯನ್ನು ಅದರಲ್ಲಿ ತೋರಿಸುವಂಥದ್ದು.
ಬ್ರಾಸ್ ಇಟ್ಕೊಂಡ್ರೆ, ಕಬ್ಬಣ ಇಟ್ಕೊಂಡ್ರೆ ಒಂದ್ ರೀತಿಯಾಗಿ ಬ್ರಾಸ್.
ಹಾಂ, ಅಂದರೆ ಆ ಸ್ಟೈಲ್ಗಳು ಆ ಹೋಗುವ ಇದರಲ್ಲಿ ಅವ್ರು ಹೇಗಿರ್ತಾರೆ ಅಂತ ಅದರಲ್ಲಿ ಗೊತ್ತಾಗ್ತಿತ್ತು.
ಅದು ರಾಜರದ್ದು ನೋಡೋಣ ಸರ್, ಎಷ್ಟು ಜನ ಕುತ್ಕೋಬಹುದಿತ್ತು ಅದ್ರಲ್ಲೆಲ್ಲ?
ಒಂದು ಎರಡು ಜನ ಅಷ್ಟೇ, ಜಾಸ್ತಿ ಕೂತ್ಕೊಳ್ಳುವುದಿಲ್ಲ.
ಕವರ್ ಮಾಡಂಗಿಲ್ಲ, ಹಂಗೆ ಓಪನ್ ಎತ್ತಿನ ಗಾಡಿ.
ಯಾವುದು ಇದು ಓಪನಲ್ಲಿ ಹೋಗುವಂಥದ್ದು,
ನಾವಿವಾಗ ಟಾಂಗ ಗಾಡಿಗಳೆಲ್ಲ ನೋಡ್ತೀವಲ್ಲ, ಅಷ್ಟು ಅಲಂಕಾರಿಕವಾಗೆಲ್ಲ ಮಾಡಿರ್ತಾರೆ, ಆದ್ರೆ ಇದ್ರ ಮುಂದೆ ಯಾವುದೂ ಇಲ್ಲ ಬಿಡಿ.
ಯಾವುದಿಲ್ಲ.
ಇವಾಗ ಮೈಸೂರಲ್ಲಿರ್ಬೋದು, ಬೇರೆ ಬೇರೆ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಟಾಂಗ ಗಾಡಿ ಓಡಿಸೋ ಟ್ರೆಂಡ್ ಇದೆಯಲ್ಲ, ಈ ತರ ಏನು ಮಾಡಲ್ಲ. ವೀಲೆಲ್ಲ ಯಾವ್ದು ಸರ್, ಕಬ್ಬಣದ ಮರದ್ದ?
ಮರದ್ದೇ, ಸಾಗವಾನಿ ಮರದ ವೀಲ್ಗಳು.
ಓಕೆ, ಹಾ ಹಾ,
ಅದಕ್ಕೆ ಇಲ್ಲಿ ರಬ್ಬರ್ ಕೊಟ್ಟಿದ್ದಾರೆ ನೋಡಿ, ಮತ್ತೆ ಎಲ್ಲದಕ್ಕೂ ಕಬ್ಬಿಣ ಕೊಟ್ಟಿದ್ದಾರೆ, ಸವಿಬಾರ್ದಂತೇಳಿ.
ಅಂದ್ರೆ ಸವಿಬಾರ್ದು ಅಂತ, ಮರದ್ದಲ್ವಾ, ಹಾಗಾಗಿ ಸವಿಬಾರ್ದು ಅಂತ ಎಲ್ಲ ಹೇಳಿ. ಸರ್ ಇದೆಲ್ಲ ಇದೆಯಲ್ಲ, ಓ ಇಲ್ಲಿ ಮೇಲೆ ಗ್ರಿಪ್ಪಿಗೆ ಇಲ್ಲೆಲ್ಲ ಸೈಡ್ ಎಲ್ಲ ಇದೆಯಲ್ಲ,
ಅದು ಕುತ್ಕೊಳ್ಳಿಕ್ಕೋಸ್ಕರ ಅವರು ಗಾಡಿ ಗಾಡಿ ಹಾಂ,
ಇಲ್ಲಿ ಕಾಲಿಟ್ಕೊಂಡು ಮೇಲಕ್ಕೆ ಹತ್ತೋದಕ್ಕೆ, ಇಲ್ಲಿ ಮುಂದೆ ಕೂತ್ಕೊಳ್ಳಿ ಸರ್. ಇಲ್ಲೂ ಲಾಕ್ ಸಿಸ್ಟಮ್ ಇದೆಯಲ್ಲ, ಮುಂದೆ ಏನೋ ಲಾಕ್ ಮಾಡೋದು ಇದೆಯಲ್ಲ, ಹಾ ಬಾಕ್ಸ್ ಲಾಕ್ ಮಾಡೋದು ಬೀಗ ಇದೆ,
ಅದು ಬಾಕ್ಸ್, ಅದು ಅವರ I ಐಟಮ್ ಎಲ್ಲ ಇಟ್ಕೊಳ್ಳಿಕ್ಕೋಸ್ಕರ.
ಇಂಪಾರ್ಟೆಂಟು. ರಾಜರು ಬೇರೆ ಕಡೆ ಹೋಗ್ಬೇಕಾದ್ರೆ ಎಲ್ಲ ಲಾಕ್ ಇಂಪಾರ್ಟೆಂಟ್ ಏನಾರ ಇದ್ರೆ, ಹಣ ಗಿಣ ದಾಖಲೆಗಳು ಏನಾರ ಇದ್ದಾಗ ಇಟ್ಕೊಬೋದಿತ್ತು. ಅಲ್ಲಿ ನೋಡಿ ಸರ್, ಅಲ್ಲಿ ಎಷ್ಟು ಚಂದವಾಗಿ ಕೆತ್ತಿದ್ದಾರೆ, ಬ ಪಕ್ಷಿಗಳದು, ಎಲೆದು ಎಲ್ಲ, ಪಾರಿವಾಳದ್ದೆಲ್ಲ ಅಲಂಕಾರಿಕವಾಗಿ ಇದು ಮಾಡ್ತಾ ಇದ್ದಿದ್ದು.
ಪಕ್ಷಿಗಳು, ಪಾರಿವಾಳ, ಅದು ಬ್ರಾಸ್ ಎಲ್ಲ. ಮತ್ತು ಮರಗಳು ಸಾಗವಾನಿ, ಮತ್ತು ಬೀಟಿ.
ಓಕೆ, ಎಷ್ಟು ವರ್ಷ ಬರುತ್ತೆ ಸರ್ ಅಂದಾಜಿದೆಲ್ಲ ಮರ ಎಲ್ಲ?
ಇದಕ್ಕೆ ಒಂದು ಮುನ್ನೂರು ವರ್ಷ ಆಗಿರ್ಬೋದು.
ಮುನ್ನೂರು ವರ್ಷ ಆಗಿದ್ರು ಈ ಥರ ಆಗಿಲ್ಲ ಅಂದರೆ ಈ ಮರದ ಕ್ವಾಲಿಟಿ ಎಷ್ಟಿತ್ತು? ಈ ಮರದ್ದೆಲ್ಲ ಕ್ವಾಲಿಟಿ ಆಗಿರ್ಬೋದು.
ಆದರೆ ಈ ಮರಕ್ಕೆ ಸಾಧಾರಣ ಆಗಿನ ಕಾಲದಲ್ಲಿ ಒಂದು ಇನ್ನೂರು ಮುನ್ನೂರು ವರ್ಷ ಆಗಿರ್ಬೋದು.
ಮಾಡಿ ಒಂದು ಮುನ್ನೂರು ವರ್ಷ ಆಗಿರ್ಬೋದು. ಈಗ ಒಂದು ಆರುನೂರು ಏಳ್ನೂರು ವರ್ಷಕ್ಕೆ ಏನು ತೊಂದರೆ ಇಲ್ಲ ಅದು.
ಓಕೆ, ಅಂದರೆ ಸೆಲೆಕ್ಷನ್ ಮಾಡಬೇಕಾದ್ರೇ ಒಳ್ಳೆ ಮರಗಳನ್ನ ಸೆಲೆಕ್ಷನ್ ಮಾಡೋರು,
ಆಗಿನ ಕಾಲದಲ್ಲಿ ಅದೇ ಕಟ್ ಮಾಡುವಾಗ ಸಾಧಾರಣ ಒಂದು ಮುನ್ನೂರು ವರ್ಷದ ಮರಗಳನ್ನೇ ಕಟ್ ಮಾಡ್ತಿದ್ರು. ಮತ್ತೊಂದೇನಂತ ಏನಂತ ಹೇಳಿದ್ರೆ, ಈ ಕಟ್ ಮಾಡ್ಲಿಕ್ಕೂ ಅಮಾವಾಸ್ಯೆ ಹುಣ್ಣಿಮೆ ನೋಡ್ತಿದ್ರು ಮರಗಳನ್ನು ಕಟ್ ಮಾಡ್ಲಿಕ್ಕೆ.
ಯಾವಾಗ ಬೇಕಂದ್ರೆ ಅವಾಗಲ್ಲ.
ಹುಣ್ಣಿಮೆ ದಿವಸ ಹುಣ್ಣಿಮೆ ದಿವಸ ಮರ ಕಟ್ ಮಾಡುವುದಿಲ್ಲ, ಅಮಾವಾಸ್ಯೆ ದಿವಸ ಮರಗಳನ್ನು ಅಮಾವಾಸ್ಯೆ ಇದರಲ್ಲಿ ಆ ಮರಗಳನ್ನು ಕಟ್ ಮಾಡ್ತಿದ್ದೆ. ಯಾಕಂತ ಹೇಳಿದ್ರೆ ಅಮಾವಾಸ್ಯೆಯಲ್ಲಿ ಕಟ್ ಮಾಡಿದ್ರೆ ಹುಳ ಬರುವುದಿಲ್ಲ, ಹುಣ್ಣಿಮೆಯಲ್ಲಿ ಕಟ್ ಮಾಡಿದ್ರೆ ಹುಳ ಬರ್ತದೆ ಮರಗಳಿಗೆ.
ಈ ರೀತಿಯಾಗಿ ಸೈಂಟಿಫಿಕ್ ರೀಸನ್ ಎಲ್ಲ ಇಟ್ಕೊಂಡು ಸಮಯ ಎಲ್ಲ ನೋಡಿ ದಿವಸ ಎಲ್ಲ ನೋಡಿ ಇದು ಮಾಡಿದ್ರು.
ಆ ಮರಗಳನ್ನು ಕಟ್ ಮಾ
ಇವಾಗ ಹಂಗಲ್ಲ, ಟೆಂಡರ್ ತಗೊಂಡ್ರೆ ಕಟ್ ಮಾಡಿಬಿಡ, ನಿಮ್ಗೆ ಯಾವಾಗ ಬೇಕು ರೆಡಿ ಇರುತ್ತೆ.
ಹಾಂ ಬೆಳೆ ಬೆಳಿಗ್ಗೆ ಬಂದು ಕಟ್ ಮಾಡಿ ಹೋಗ್ತಾನೆ ಅವನು, ಹಾಗೆ ಹಾಂ ರೆಡಿ ಇರ್ತದೆ ಅಂತ.
ಆ ಮರದ ಕ್ವಾಲಿಟಿ ಹೆಂಗಾದ್ರೆ ಇರಲಿ ಏನೇ ಇರಲಿ ಒಟ್ಟಿಗೆ ದುಡ್ಡು ಅಷ್ಟೇ. ಇಲ್ಲಿ ಕಟ್ಟೆ ಆಕೃತಿಯಲ್ಲಿ ಬಂದವರಿಗೆ ವಿಶ್ರಾಂತಿ ಆಗಲಿ ಅಂತ ಹೇಳ್ಬಿಟ್ಟು ಮಾಡಿದ್ದೀರಾ.
ವಿಶ್ರಾಂತಿಗೋಸ್ಕರ ವೀರಗಲ್ಲು ಅಂತ ಹೇಳಿ, ವೀರಗಲ್ಲು ಅಂತ ಹೇಳಿದ್ರೆ ಏನು ಗೊತ್ತುಂಟಾ?
ಹಾಂ, ಅಂದರೆ ಒಂದು ಪ್ರಾಂತ್ಯದಲ್ಲಿ ವೀರರು ಸೈನಿಕರಾಗಿರ್ಬೋದು, ಯಾರು
ರಾಜ ವೀರಮರಣದಲ್ಲಿ ಸತ್ತಾಗ ಅವನ ಹೆಸರಲ್ಲಿ ಹಾಕುವಂಥ ಕಲ್ಲುಗಳಿಗೆ ನಾವು ವೀರಗಲ್ಲು ಅಂತ ಹೇಳ್ತೇವೆ. ಇದು ಶಣೆಯರ ಕುಮಟದಿಂದ ತಂದದ್ದು. ಶಣೆಯರು ಹೋಗುವಾಗ ಇದನ್ನು ಉಲ್ಟಾಕಿ ಆ ಹೋಲ್ ಮಾಡಿ ಟಾಯ್ಲೆಟ್ ಪೆಟ್ಟಿಗೆ ಯೂಸ್ ಮಾಡಿದ್ರು. ನಂತರ ರಿಕ್ವೆಸ್ಟ್ ಮಾಡಿ ಅವರಿಗೆ ಹಣ ಕೊಟ್ಟು ಇಲ್ಲಿಗೆ ತಂದದ್ದು, ಮಾಡಿದ್ದು ತಗೊಂಡು ಬಂದಿದ್ದಾರೆ.
ಟಾಯ್ಲೆಟಿಗೆ ಯೂಸ್ ಮಾಡ್ತಾ ಇದ್ದಿದ್ದ ಅವ್ರಿಗೆ ಹಣ ಕೊಟ್ಟು ತಗೊಬಂದಿದ್ದ. ನಮ್ಮ ಜನಸಾಮಾನ್ಯರಲ್ಲಿ ಎಷ್ಟು ಪ್ರಜ್ಞೆ ಇದೆ ಹಂಗಾದ್ರೆ ನಮ್ಮ ಇತಿಹಾಸದ ಬಗ್ಗೆ.
ಇಲ್ಲಿ ರಾಜ ಯುದ್ಧಕ್ಕೆ ಹೊರಡ್ತಾನೆ, ಆಗ ಇಲ್ಲಿ ಯುದ್ಧ ನಡೀತದೆ, ಆಗ ಅವನಿಗೆ ಮರಣ ಪ್ರಾಪ್ತಿ ಆಗ್ತದೆ. ಆಗ ಸ್ವರ್ಗಲೋಕದ ಅಪ್ಸರೆಯರು ಬಂದು ಅವನು ಶಿವನ ಪಾದಕ್ಕೆ ಕರ್ಕೊಂಡು ಹೋಗುವಂತ ಆ ಕಥೆಗಳು ಅದರಲ್ಲಿ
ವೀರಗಲ್ಲು ಅಂತ ಈ ಅದು ಪ್ರತಿಯೊಂದು ವೀರಗಲ್ಲು ನೋಡಿದರೆ ಯಾವ ಸಂದರ್ಭದಲ್ಲಿ ಏನಾಗಿದ್ದು ಅಂತೆಲ್ಲ ಗೊತ್ತಾಗುತ್ತೆ.
ಆಗಿದೆ ಅಂತೇಳಿ ಇದರಲ್ಲಿ ಕದಂಬರ ಕಾಲದಂತೇಳಿ ಇಲ್ಲಿ ಇದು ಮಾಡಿದ್ದಾರೆ ಹಳೆಗನ್ನಡದಲ್ಲಿ. ಮತ್ತು ಇದು ಆಲ್ಕೆನೋ ಜ್ವಾಲಾಮುಖಿ ಕಲ್ಲು ಅಂತ ಹೇಳ್ತೇವೆ.
ಓಕೆ, ಎಷ್ಟು ವರ್ಷ ಬಾಳಿಕೆ ಬರ್ಬೋದು ಸರ್? ಬೇಗ ಏನು ಬ್ರೋಕ್ ಆಗಲ್ಲ?
ಇದು ಏನೂ ಆಗುದಿಲ್ಲ, ಇನ್ನು ಸಾಧಾರಣ ಒಂದು ಐನೂರು ಒಂದು ಸಾವಿರ ವರ್ಷ ತನಕ ಏನಾಗೋದು.
ಅಲ್ಲ, ಹಿಂಗೆ ಬ್ರೋಕ್ ಆಗದಿರೋದನ್ನೇ ಬಿರುಕು ಬಿಡದಂಥದ್ದನ್ನೇ ಟಾಯ್ಲೆಟಿಗೆ ಕೊರೆದು ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಬೇರೆ ಯಾವುದು ಕಲ್ಲೇ ಸಿಗ್ನಿಲ್ವಾ
ಅಂದರೆ ಆಗಿನ ಕಾಲದಲ್ಲಿ ಇದರ ಪರಿಚಯ ಬಾರಿ ಕಮ್ಮಿ.
ಸರ್?
ಮತ್ತು ಇದು ದನಗಳಿಗೆ ನೀರು ಕುಡಿಸುವಂಥದ್ದು, ಅದಕ್ಕೆ ಕಲ್ಬಾಣೆ ಅಂತ ಹೇಳ್ತೇವೆ.
ಇಲ್ಲಿ ಒಂದು ದೊಡ್ಡದು ಬಾನಿ ನೋಡಿದೆ. ಓಕೆ, ದನಗಳಿಗೋಸ್ಕರನೇ ಆ ರೀತಿಯಾಗಿ ನೀರು ಕುಡಿಯೋದಕ್ಕೋಸ್ಕರ.
ಮತ್ತು ಇದು ಹೊಂಗೆ ಮರ ಅಂತೇಳಿ, ಇದರ ವಿಶೇಷತೆ ಗೊತ್ತುಂಟಾ?
ಹ್ಞೂ, ಇಲ್ಲಿ ನೋಡ್ತಾ ಇದ್ದೀರಾ, ತಂಪು ಅಂತ ಗೊತ್ತು ಸರ್.
ಒಂದು ಏನಂತ ಅಂತ ಹೇಳಿದ್ರೆ ನಿಮಗೆ ಮಾಮೂಲಿ ಟೆಂಪ್ರೇಚರ್ಗಿಂತ ಈ ಮರದಲ್ಲಿ ಎರಡರಿಂದ ಮೂರು ಪರ್ಸೆಂಟ್ ಕಮ್ಮಿ ಇರ್ತದೆ.
ಓಕೆ,
ನಿಮಗೆ ಈಗ ಗೊತ್ತಾಗ್ತದಲ್ಲ, ತಂಪು ಗಾಳಿ ಬೀಸ್ತಾ ಉಂಟಲ್ಲ.
ಹೌದು, ಅಲ್ಲೆಲ್ಲ ತುಂಬ ಬಿಸಿಲಿತ್ತು, ಪಾಪ ಬಿಸಿಲಲ್ಲೂ ನಿಮ್ಮನ್ನು ಸುತ್ತಾಡಿಸ್ತಾ ಇದ್ದೀನಿ.
ಹ್ಞೂ,
ಆದರೆ ಇಲ್ಲಿ ಬಂದಾಗ ತಂಪಾಗುತ್ತೆ. ಅದಕ್ಕೆ ನಾವು ಹಿಂದಿನ ಕಾಲದಲ್ಲಿ ಪ್ರತಿಯೊಂದು ಮನೆಗಳಲ್ಲೂ ಕೂಡ ಪ್ರತಿಯೊಂದು ಬೀದಿಯಲ್ಲೂ ಕೂಡ ಹೊಂಗೆ ಮರ ಬೆಳೆಸ್ತಾ ಇದ್ದಿದ್ದು.
ಮರಗಳನ್ನು ಬೆಳೆಸಿ.